ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವು ಇವತ್ತು ಇಂಚಲದ ಅಂಬಾ ಭವಾನಿ ದೇವಸ್ಥಾನಕ್ಕೆ ನಾವು ಇವತ್ತು ಆಗಮಿಸುತ್ತೇವೆ. ಹಾಗೆ ಅಲ್ಲಿಯ ಒಂದು ಇನ್ಫಾರ್ಮೇಷನ್, ಜ್ಞಾನ ಹಿಂದೂ ಧರ್ಮದಲ್ಲಿ ದೇವಿ ಅಥವಾ ಶಕ್ತಿ ಎಂದು ಕರೆಯಲ್ಪಡುವ ದುರ್ಗಾ ದೇವಿಗೆ ಆದಿಪರ ಶಕ್ತಿ, ಆದ್ಯ ಶಕ್ತಿ ಅಂಬಾ ಭವಾನಿ ಲಲಿತಾ ಮಾತಾ ರಾಣಿ ಮಾತಾಜಿ. ಶ್ರೀ ಅಂಬಾ ಭವಾನಿ ದೇವಸ್ಥಾನವನ್ನು ಸುಂದರವಾಗಿ ನಿರ್ಮಾಣ ಮಾಡಲಾಗಿದೆ ಹಾಗೂ ಅದು ಇಂಚಲದಲ್ಲಿ ನಿರ್ಮಾಣ ಮಾಡಲಾಗಿದೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೂ ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ.